ಜೋರು ಮಳೆ ನದಿ ಹಳ್ಳ ಕೊಳ್ಳಗಳಿಗೆ ಮರುಜೀವ ನೀಡಿದೆ. ಬರಿದಾಗಿದ್ದ ಜಲಾಶಯಗಳಿಗೆ ಜಲಲ ಜಲಧಾರೆ ಹರಿದು ಬರ್ತಿದೆ. ಆರ್ಭಟಿಸ್ತಾ ನುಗ್ತಿರೋ ಪ್ರವಾಹ ಅಡ್ಡ ಸಿಕ್ಕಿದ್ದೆಲ್ಲವನ್ನ ಸ್ವಾಹ ಮಾಡ್ತಿದೆ. ಭೋರ್ಗರೆಯುತ್ತಿರೋ ನದಿ ಜಲಾಶಯಗಳನ್ನ ನೋಡೋದೇ ಕಣ್ಣಿಗೆ ಹಬ್ಬದಂತಾಗಿದೆ.
ಕಡಲ ನಗರಿ ಮಂಗಳೂರಿನಲ್ಲಿ ವರುಣ ಆರ್ಭಟ ಜೋರಾಗಿದೆ. ಇದರ ನಡುವೆ ಕಡಲ ಆರ್ಭಟವು ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ.
ಹಳ್ಳಗಳು ನದಿಯಂತಾಗಿವೆ, ಕೆರೆಗಳು ಸರೋವರದಂತೆ ಕಾಣ್ತಿವೆ. ಪ್ರಚಂಡ ಮಳೆಯಿಂದ ಎಲ್ಲೆಲ್ಲೂ ಜಲಧಾರೆ ಕಾಣ್ತಿದೆ. ವರುಣನ ಕೃಪೆಯಿಂದ ಜಲಪಾತಗಳು ಧುಮ್ಮಿಕ್ಕುತ್ತಿದ್ರೆ ಕಡಲ ತೀರ ಪ್ರಕ್ಷುಬ್ಧಗೊಂಡಿವೆ. ಕಡಲಾರ್ಭಟಕ್ಕೆ ಮೀನುಗಾರಿಕಾ ಜೆಟ್ಟಿ ಧ್ವಂಸ. ಮಂಗಳೂರಿನಲ್ಲಿ ಕಡಲು ಪ್ರಕ್ಷುಬ್ಧಗೊಂಡಿದೆ. ದೈತ್ಯ ಅಲೆಗಳು ತೀರಕ್ಕೆ ಅಪ್ಪಳಿಸುತ್ತಿವೆ. ಕಡಲಬ್ಬರಕ್ಕೆ ನಿರ್ಮಾಣ ಹಂತದಲ್ಲೇ ಮೀನುಗಾರಿಕಾ ಜೆಟ್ಟಿ ಧ್ವಂಸಗೊಂಡಿದೆ. ಕುಳಾಯಿ ಸಮುದ್ರ ತೀರದಲ್ಲಿ ಜೆಟ್ಟಿಯ ಕಲ್ಲುಗಳು ಸಮುದ್ರದ ಒಡಲು ಸೇರಿವೆ. 196 ಕೋಟಿ ರೂಪಾಯಿ ಅನುದಾನದಲ್ಲಿ ನಿರ್ಮಿಸಿದ್ದ ಜೆಟ್ಟಿ ಹಾಳಾಗಿದೆ.
ಕಡಲ ನಗರಿ ಮಂಗಳೂರಿನಲ್ಲಿ ವರುಣ ಆರ್ಭಟ ಜೋರಾಗಿದೆ. ಇದರ ನಡುವೆ ಕಡಲ ಆರ್ಭಟವು ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಈ ಒಂದು ಕಡಲ ಆರ್ಭಟಕ್ಕೆ ಮಂಗಳೂರು ಹೊರವಲಯದ ಕುಳಾಯಿಯಲ್ಲಿ ನಿರ್ಮಾಣ ಮಾಡ್ತಿದ್ದಂಥ ಏನು ಮೀನುಗಾರಿಕಾ ಜೆಟ್ಟಿ ಏನಿದೆ, ಅದಕ್ಕೆ ಹಾಕಿರ್ತಕ್ಕಂಥ ಕಲ್ಲುಗಳೆಲ್ಲವೂ ಕೂಡ ಸಮುದ್ರ ಪಾಲಾಗಿದೆ. ಕಲ್ಲುಗಳಿರ್ಬೋದು, ಅದನ್ನು ಅತ್ಯಂತ ವ್ಯವಸ್ಥಿತವಾಗಿ ಜೋಡಿಸಬೇಕಾಗಿತ್ತು. ಆದರೆ ಅದ್ಯಾವುದು ಕೂಡ ಇಲ್ಲಿ ಆಗಿಲ್ಲ ಎನ್ನುವಂಥದ್ದು ಕೂಡ ಇಲ್ಲಿನ ಸ್ಥಳೀಯ ಮೀನುಗಾರರ ಆರೋಪ.
ಮಲಪ್ರಭಾ ಬೋರ್ಗರೆತ, ನದಿ ತೀರದಲ್ಲಿ ಆತಂಕ. ಬೆಳಗಾವಿ ಕಣಕುಂಬಿ ಭಾಗದಲ್ಲಿ ಮಲಪ್ರಭಾ ನದಿ ಅಪಾಯದ ಮಟ್ಟ ಮೀರಿದೆ. ಒಂದೇ ದಿನ 15 ಅಡಿಯಷ್ಟು ನೀರು ಏರಿಕೆಯಾಗಿದೆ. ನದಿ ತೀರದ ಬೃಹತ್ ಮರಗಳು ಮುಳುಗಿವೆ. ರೈತನ ಜಮೀನುಗಳಿಗೂ ನೆರೆ ಆತಂಕ ಆವರಿಸಿದೆ.
ಕಳೆದ 4 ದಿನಗಳಿಂದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಸದ್ಯ ಈಗ ಮಲಪ್ರಭಾ ನದಿ ಏನು ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತದ್ದು. ನಾನೀಗ ಮಲಪ್ರಭಾ ನದಿಯ ತಟದಲ್ಲೇ ಇದ್ದೇನೆ. ಕಳೆದ 4 ದಿನಗಳಿಂದ ಮಲಪ್ರಭಾ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವಂತದ್ದು. ಕನಕುಂಬಿ ಮತ್ತು ಪಶ್ಚಿಮ ಘಟ್ಟ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಏಕಾಏಕಿ ನೀರು ಬರ್ತಾ ಇರುವಂತದ್ದು.
ಸಪ್ತ ನದಿಗಳ ಅಬ್ಬರ, ಗೋಕಾಕ್ನಲ್ಲಿ ಜಲ ವೈಭವ.
ಭಾರೀ ಮಳೆಯಿಂದಾಗಿ ಬೆಳಗಾವಿಯ ಸಪ್ತ ನದಿಗಳಿಗೆ ಜೀವಕಳೆ ಬಂದಿದೆ. ಅದರಲ್ಲೂ ಐತಿಹಾಸಿಕ ಗೋಕಾಕ್ ಫಾಲ್ಸ್ನಲ್ಲಿ ಜಲವೈಭವ ಸೃಷ್ಟಿಯಾಗಿದೆ. 180 ಅಡಿ ಮೇಲಿಂದ ನೀರು ಧುಮ್ಮಿಕ್ತಿದೆ. ಪ್ರವಾಸಿಗರ ದಂಡೇ ಫಾಲ್ಸ್ನತ್ತ ಬರ್ತಿದೆ. ಆದರೆ ಫೋಟೋ ಕ್ರೇಜ್ನಿಂದ ಕೆಲವರು ಜಲಪಾತದ ತುದಿಯಲ್ಲಿ ಹುಚ್ಚಾಟ ಮೆರೀತಿದ್ದಾರೆ. ಬೆಳಗಾವಿ ತಾಲೂಕಿನ ಸಾವಗಾಂವ್ ಬಳಿ ಅರ್ಧ ಕಿಲೋಮೀಟರ್ನಷ್ಟು ದೂರ ರಸ್ತೆ ಬಿರುಕು ಬಿಟ್ಟಿದೆ. ಕಳಪೆ ಕಾಮಗಾರಿ ಅನಾವರಣವಾಗಿದೆ. ಚಿಕ್ಕೋಡಿಯಲ್ಲಿ ಕೃಷ್ಣ, ವೇದಗಂಗಾ, ದೂದ್ಗಂಗಾ ನದಿಗಳು ಅಬ್ಬರಿಸ್ತಿವೆ. ಇದರಿಂದ ನಿಪ್ಪಾಣಿಯ ಬಾರವಾಡ ಕುನ್ನೂರು ಸೇತುವೆ, ಕಾರದಗಾ ಬೋಜ್ ಸೇತುವೆ, ಕುನ್ನೂರ ಬೋಜವಾಡಿ ನಡುವಿನ ಸೇತುವೆ, ಬಾವನ ಸೌದತ್ತಿ ಮಾಂಜರಿ ಸಂಪರ್ಕ ಕಲ್ಪಿಸುವ ಸೇತುವೆಗಳು ಜಲಾವೃತವಾಗಿವೆ. ಇನ್ನು ಬಾಗಲಕೋಟೆಯ ಹಿಪ್ಪರಗಿ ಬ್ಯಾರೇಜ್ ವ್ಯಾಪ್ತಿಯಲ್ಲಿ ಕೃಷ್ಣಾ ನದಿ ಉಕ್ಕಿ ಹರಿಯುತ್ತಿದೆ. 12 ಗೇಟ್ಗಳನ್ನ ತೆಗೆದು ನೀರು ಹೊರಬಿಡಲಾಗ್ತಿದೆ. ಶಿವಮೊಗ್ಗದ ತುಂಗಾ ಡ್ಯಾಂನಲ್ಲಿ 10 ಗೇಟ್ಗಳನ್ನ ಓಪನ್ ಮಾಡಿ 13,900 ಕ್ಯೂಸೆಕ್ ನೀರು ತುಂಗಾ ನದಿಗೆ ಬಿಡಲಾಗಿದೆ. ಡ್ಯಾಂನಿಂದ ನೀರು ನದಿಗೆ ಸೇರುತ್ತಿರುವ ದೃಶ್ಯ ಮನಮೋಹಕವಾಗಿದೆ. Bureau report, TV9.